ಹಾಯ್ ಫ್ರೆಂಡ್ಸ್, ಇವತ್ತೊಂದು ಇಂಪಾರ್ಟೆಂಟ್ ಮಾಹಿತಿಯೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ಇವತ್ತು ಗುರುವಾರ, ಮೊದಲನೇ ಗುರುವಾರ ಪೂಜೆ 7 ವಾರ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಇವತ್ತು ನೋಡಿ, ಅಂದರೆ ನನ್ನ ಮಗಳೇ ಮಾಡ್ತಾಯಿದ್ದಾಳೆ ಪೂಜೆ. ಹಾಗಾಗಿ ಹಾಗೆ ಮಾಡ್ತಾಯಿದ್ಲು. ನಾನು ಕೂಡ ಪಾತ್ರೆ ದೇವ್ರ ಸಾಮಾನು ಎಲ್ಲ ತಿಕ್ಕೊಟ್ಟೆ, ಪೂಜೆ ಮಾಡ್ತಾಯಿದ್ದಾಳೆ. ಅದಕ್ಕೆ ಒಂದು ಚಿಕ್ಕದಾಗಿ ರಾಯರ ಪೂಜೆಯನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗೋಯ್ತು ವಿಡಿಯೋ ಮಾಡಿಲ್ಲ ನಾನು. ಹಾಗಾಗಿ ಸೊ ಚಿಕ್ಕದಾಗಿ ರಾಯರನ್ನು ನೆನೆಸ್ಕೊಳ್ತಾ ಒಂದು ಚಿಕ್ಕ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ನೈವೇದ್ಯ ಕೂಡ ಮಾಡಿದ್ಲು ಅವಳೇ ಎಲ್ಲ ಇವತ್ತು. ಎಲ್ಲ ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ತೊಳ್ಕೊಂಡು ಪ್ರಸಾದ ಅಂತಂದರೆ ಸಬ್ಬಕ್ಕಿ ಪಾಯಸ ಮಾಡಿದ್ಲು. ಎಲ್ಲ ಪೂಜೆ ಎಲ್ಲ ಆದ ನಂತರ ನೋಡಿ, ಆ ತುಳಸಿ ಸ್ವಲ್ಪ ನಮ್ಮ ಗಿಡದಲ್ಲೇ ಇತ್ತು. ಚಿಕ್ಕದಾಗಿ ಒಂದಿಷ್ಟು ಹಾರ ಮಾಡಿದ್ದೀವಿ ಅಷ್ಟೇ, ಇನ್ನೇನೇ ಇಲ್ಲ. ಪೂಜೆ ಇವತ್ತಿನ ಪೂಜೆ ಆಯಿತು. ಗುರುವಾರದ ಪೂಜೆ, ಏನೋ ಮುಡುಪು ಕಟ್ಟುವಂಥ ಹರಕೆ ಇವತ್ತು ಮಾಡಿದ್ದಾಳೆ. ತುಂಬಾ ಖುಷಿ ಆಯಿತು. ಇನ್ನೊಂದು ಏನಂತಂದರೆ, ರಾಯರಿಗೆ ಊದುಬತ್ತಿ ಹಾಕೋ ಹಾಗಿಲ್ಲಂತೆ, ಬೆಳಗೋ ಹಾಗಿಲ್ಲಂತೆ, ಕರ್ಪೂರ ಊದುಬತ್ತಿ. ಹಾಗಾಗಿ ತುಪ್ಪದ ಬತ್ತಿ ಮಾಡಿದ್ವಿ ಸಪ್ರೇಟಾಗಿ. ಸೊ ಇವತ್ತಿನ ಮೊದಲನೇ ಗುರುವಾರದ ರಾಯರ ಪೂಜೆ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಒಂದು ಚಿಕ್ಕ ಕ್ಲಿಪ್ಪಿಂಗನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಭಕ್ತಿ ಶ್ರದ್ಧೆಯಿಂದ ಮಾಡಿ ಒಳ್ಳೆಯದಾಗತ್ತೆ. ಸೊ.